ಒಂದೂವರೆ ಇನ್ನೊಂದು ತಿಂಗಳಲ್ಲಿ ಬರ್ತಾರೆ, 2 ತಿಂಗಳಲ್ಲಿ ಬರ್ತಾರೆ ಅನ್ಕೊಂಡಿತ್ತು. ಬಟ್ ಆಗಿಲ್ಲ, 1.5 ವರ್ಷ ಅಲ್ಲೇ ಇದ್ರು. ಇವಾಗ ಯೂನಿಟ್ ಗುಜರಾತಿಗೆ ಹೋಗ್ಲಿಕ್ಕೆ ಇದ್ದದಷ್ಟೇ ನಾನು 4 ತಿಂಗಳಲ್ಲಿ. ಅಷ್ಟು ಬೇಗ ಜಮ್ಮುಲ್ ಅಟ್ಯಾಕ್ ಆಯ್ತು.
ಅವನಿಗೆ ಆ ಸೈನ್ಯಕ್ಕೆ ಸೇರೋದು ಏನು ಖುಷಿ ಇತ್ತು, ಅದೇ ರೀತಿ ನಾನು ಅವನು ಸನ್ಮಾನ ಮಾಡಿದ್ದೇನೆ ಬಿಲ್ಲವ ಸಮಾಜ ಸೇವಾ ಸಂಘದಲ್ಲಿ ಮತ್ತು ಊರಿನ ಎಲ್ಲ ಸ್ಥಳೀಯ ಸಂಘ ಸಂಸ್ಥೆಗಳು ಅವನಿಗೆ ಸನ್ಮಾನ ಮಾಡಿದರು. ಅವಾಗ ಎಲ್ಲರಿಗೂ ಹೇಳ್ತಿರೋದು ಅದೇ, ಅವನು ಸೈನ್ಯಕ್ಕೆ ಸೇರಿ ನೀವು ಎಲ್ಲ ಮಕ್ಕಳಿಗೆ ಒಂದು ಪ್ರೇರಣೆ ಆಗಿದ್ದ ಮುಂದಿನ ಯುವ ಜನತೆಗೆ. ಅವರೆಲ್ಲರಿಗೂ ಒಂದು ಭಾಷಣದಲ್ಲಿ ಹೇಳೋದು, ನೀವು ಸೈನ್ಯಕ್ಕೆ ಸೇರಿ ಅದರ ಸಿಗ್ತಕ್ಕಂಥ ಖುಷಿ, ದೇಶ ಸೇವೆ ಮಾಡ್ತಕ್ಕಂಥ ಖುಷಿ ಬೇರೆ ಯಾವುದ್ರಲ್ಲೂ ಸಿಕ್ಕೋದಿಲ್ಲ ಅಂತೇಳಿ.
ತುಂಬ ಕಷ್ಟ ಬಿಟ್ಟಿದ ನನ್ನ ಮಗ. ನಾನು ಆ ಮಗನ ಸಾಕ್ತಾರೆ ತುಂಬ ಕಷ್ಟ ಬಿಟ್ಟಿದ್ದೆ ನಾನು.
ಭಾಳ ವರ್ಷದಿಂದ ಅವ ವಿದ್ಯಾಭ್ಯಾಸನ ಕಲಿತು ಭಾಳ ಕಷ್ಟದಿಂದ ಮೇಲೆ ಬಂದಿದ್ದಾನೆ. ಒಂದು ಸಮಯದಲ್ಲಿ ಇಲ್ಲಿ ಕರಾವಳಿ ಭಾಗದಲ್ಲಿ ಮಿಲ್ಟ್ರಿ ಸೈನ್ಯ ಬಂದವಾಗ ಅವನಿಗೆ ಒಂದು ಮಿಲ್ಟ್ರಿಗೆ ಸೇರಬೇಕನ್ನೋದೊಂದು ಕುತೂಹಲ ಇದ್ದಿತ್ತು. ಮೊನ್ನೆ ಸಮೇತವಾಗಿ ಅವ ಹೋಗಲಿಕ್ಕೆ ಮುಂಚಿತವಾಗಿ ಅವನ ಮಗಿನ ಇಟ್ಕೊಂಡು ರೋಡಲ್ಲಿ ಆಡಿಸ್ತಾ ಇದ್ದ. ನಾವು ನೋಡಿದ್ದೇವೆ. ಶನಿವಾರ ದಿವಸ ಹೊರಟಿದ್ದಾನೆ.
ನಮ್ಮ ಜೊತೆ ಒಂದು ಮಾತಾಡ್ಕೊಂಡು ಹೋಗಿದ್ದ. ನಾವು ಈ ಕ್ಷಣ ಬರುತ್ತೆ ಅಂತೇಳಿ ನಿಜವಾಗೂ ಅಂದ್ಕೊಂಡಿರಲಿಲ್ಲ. ಆದರೂ ತುಂಬ ದುಃಖದ.
ಮಿಲಿಟರಿ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು.
ಅನೂಪ್ರವರ ಜೀವನ, ಆ ತ್ಯಾಗ ನಮ್ಮ ಊರಿನ ಎಲ್ಲ ಯುವಕರಿಗೂ ಕೂಡ ಸ್ಫೂರ್ತಿಯಾಗಿದೆ.
ನನ್ನ ಸಿಕ್ಕಿ ಅಶೋಕಣ್ಣ ಬರುಸತಿ ಬರುತ್ತೆ, ನಿಮ್ಗೆ ಒಳ್ಳೆ ಗಿಫ್ಟ್ ತಗೊಂಡು ಬರ್ತೀನಿ ಅಂದರೆ ಆ ಮಾತನ್ನು ನಾನು ಯಾವತ್ತೂ ಮರೆಯೋದಿಲ್ಲ.
ಏನೂ ಇಲ್ಲ, ಒಬ್ಬನೇ ಮಗ, ಒಬ್ಬ ಮಗನ್ನೂ ಕಳ್ಕೊಂಡು.
ಸರ್ಕಾರದಿಂದ ಏನು ಕೇಳ್ತೀರಮ್ಮ?
ನನಗೇನಾರು ಕೊಡ್ ಸಹಾಯ, ಸರ್ಕಾರದಿಂದ ಏನಾರು ಸಹಾಯ ಕೊಡ್ತಾರೆ, ಕೊಡದೇ ಇದ್ರೆ
ಚಿಕ್ಕ ಮಗು ಇದೆ ಅವರಿಗೆ.
ತುಂಬಾ ತುಂಬಾ ಕಷ್ಟಪಟ್ಟು ನಿಮ್ಮನ್ನ ನೋಡ್ಕೊಳ್ತಾ ಇದ್ರು. ಏನ್ ಹೇಳ್ತೀರಾ ನಿಮ್ಮ ಜೀವನಕ್ಕೆ?
ತುಂಬ ಕಷ್ಟ ಬಿಟ್ಟಿದ ನನ್ನ ಮಗ. ನಾನು ಆ ಮಗನ ಸಾಕ್ತಾರೆ ತುಂಬ ಕಷ್ಟ ಬಿಟ್ಟಿದ್ದೆ ನಾನು. ನನ್ನ ಸಂಕಟ ಅದು
ಅವರಿಗೆ ಹೇಳಲಿಕ್ಕೆ ಕಷ್ಟ ಆಗ್ತದೆ.
ಸಂಕಟ ಆಗ್ತೈತೆ ನನ್ನ ಸಂಕಟ. ಆ ಸ್ವಾಮಿ ಪರಮಾತ್ಮ ಗೊತ್ತು.
ಒಂದೇ ಹುಡುಗ ಪ್ರಯತ್ನ ಪಟ್ಟು ವೇದನಾಗಿದ್ದಾನೆ.
ಅಯ್ಯೋ ದೇವ್ರೇ,
ಅದು ಅವ್ರಿಗೆ ಜಮ್ಮು ಕಾಶ್ಮೀರದಲ್ಲಿ ಒಂದ್ಸಲ ಡ್ಯೂಟಿ ಆಗಿತ್ತು 2 ವರ್ಷ. ಅದಾದ್ಮೇಲೆ ಹಿಮಾಚಲ ಪ್ರದೇಶದಲ್ಲಿ ಇದ್ವಿ ನಾವು ಕ್ವಾರ್ಟರ್ಸಲ್ಲಿ. ಅದಾದ ಕೂಡಲೇ ಏಪ್ರಿಲ್ 23ಗೆ ಪೂಂಚಲ್ಲಿ ಅಟ್ಯಾಕ್ ಆಗಿತ್ತು. ಅದಕ್ಕೋಸ್ಕರ ಈಗ ಮರಾಠ ಯೂನಿಟ್ ಹೋಗಿರುವಂಥದ್ದು. ಅದಾದ್ಮೇಲೆ ಒಂದೂವರೆ ಇನ್ನೊಂದು ತಿಂಗಳಲ್ಲಿ ಬರ್ತಾರೆ, 2 ತಿಂಗಳಲ್ಲಿ ಬರ್ತಾರೆ ಅನ್ಕೊಂಡಿತ್ತು. ಬಟ್ ಆಗಿಲ್ಲ, 1.5 ವರ್ಷ ಅಲ್ಲೇ ಇದ್ರು. ಇವಾಗ ಯೂನಿಟ್ ಗುಜರಾತಿಗೆ ಹೋಗ್ಲಿಕ್ಕೆ ಇದ್ದದಷ್ಟೇ ನಾನು 4 ತಿಂಗಳಲ್ಲಿ. ಅಷ್ಟು ಬೇಗ ಜಮ್ಮುಲ್ಲಿ ಅಟ್ಯಾಕ್ ಆಯಿತು. ನಾನು ಅವ್ರಿಗೆ ಕಾಲ್ ಮಾಡಿದ್ದೆ. ಸೊ ಯಾವತ್ತೂ ಅವ್ರು ನಂಗೆ ಕಾಲ್ ಮಾಡದೇ ಇರುವುದಿಲ್ಲ. ಅವ್ರಿಗೆ ಸ್ವಲ್ಪ ಟೈಮ್ ಸಿಕ್ಕಿದ್ರು ನಂಗೆ ಅವ್ರು ಕಾಲ್ ಮಾಡ್ತಾರೆ. ಒಂದಿನನೂ ಕಾಲ್ ಮಾಡದೇ ಇದ್ದಿದ್ದಿಲ್ಲ. ಆ ದಿನ ಮಂಗಳವಾರ ಇಡೀ ದಿನ ಕಾಲ್ ಮಾಡಿಲ್ಲ ಆಯ್ತು. ಸಂಜೆ ಆಗುವ ತನಕನೂ ಕಾಲ್ ಮಾಡಿಲ್ಲ. ಮತ್ತೆ ನಾನು 10:30 11:30 ತನಕ ಕಾಲ್ ಮಾಡಿದ್ದೇನೆ, ರಿಸೀವ್ ಮಾಡಿಲ್ಲ. ಆಮೇಲೆ ಮೊಬೈಲ್ ಸ್ವಿಚ್ ಆಫ್ ಬಂತು. ನಂಗೆ ಗೊತ್ತಾಯ್ತು ನಂಗೆ ಏನೋ ಸಮಸ್ಯೆ ಆಗಿದೆ ಅನ್ಕೊಂಡು. ಗಾಡಿ ಬಿದ್ದಿರೋದು ಗೊತ್ತು, ಗ್ಯಾರ ಮರಟದ್ದೇ ಬಿದ್ದಿದೆ ಅನ್ಕೊಂಡು ಗೊತ್ತು, ಬಟ್ ಇವ್ರು ಅದ್ರಲ್ಲಿ ಇರುವುದಿಲ್ಲ ಅನ್ನೋ ಒಂದೇ ಹೋಪಲ್ಲಿ ಇದ್ದೆ ನಾನು. ರಾತ್ರಿ ಇಡೀ ನೋಡ್ತಿದ್ದೆ ಆನ್ಲೈನ್ ಬರ್ತಾರ ಏನೋ ಅನ್ಕೊಂಡು, ಸ್ವಿಚ್ ಆನ್ ಮಾಡಿ ನಂಗೆ ಕಾಲ್ ಮಾಡ್ತಾರ ಅನ್ಕೊಂಡು, ಕಾಲ್ ಬರಲಿಲ್ಲ. ಆಮೇಲೆ ನಂಗೆ ಬೆಳಗ್ಗೆ ಗೊತ್ತಾಯ್ತು ವಿಷಯ. ಹೋಗಿದ್ದಷ್ಟೇ. ಅವರು 22ಕ್ಕೆ ಡ್ಯೂಟಿಗೆ ಜಾಯಿನ್ ಆಗಿದ್ದು, 26 23ಗೆ ಅವ್ರು ಯೂನಿಟಿಗೆ ಹೋಗಿದ್ದಷ್ಟೇ. ಅಷ್ಟು ಬೇಗ ಅವ್ರಿಗೆ ಡ್ಯೂಟಿ ಹಾಕಿ ಈ ಥರ ಆಗಿ ಹೆಚ್ಚು ದಿನ ಆಗಿರೋದು 2 ದಿನ ಆಗಿದೆ ಅಷ್ಟೇ.
17 ವರ್ಷ ಸೇವೆ ಮುಗಿಸಿ ಊರಲ್ಲಿ ಸೆಟ್ಲ್, ಅದೇ ಅಲ್ಲ, 17 ವರ್ಷ ಆಗಿ ಸೆಟ್ಲ್ ಆಗ್ತೇನೆ ಅಂತ.
13 ವರ್ಷ. 13 ವರ್ಷ ಆಗಿತ್ತು.
ಅದೇ.
ಇನ್ನೊಂದು 4 ವರ್ಷ ಅವರಿಗೆ ಇತ್ತು. ನಾವು ಹೇಳ್ತಿದ್ವಿ ಬನ್ನಿ ಊರಿಗೆ ಅನ್ಕೊಂಡು, ಬಟ್ ಇಲ್ಲ, ಮಿನಿಮಮ್ ಸರ್ವಿಸ್ ನಂಗೆ ಮಾಡಲೇಬೇಕು ಅಂತ. ಮಿನಿಮಮ್ ಸರ್ವಿಸ್ ಮಾಡದೆ ಬಂದ್ರೆ ನಂಗೆ ಬೆಲೆ ಇಲ್ಲ, ಅದನ್ನೇ ಹೇಳುದು ಅವರು. ಮಿನಿಮಮ್ ಸರ್ವಿಸ್ ಮಾಡಿ ನಾ ಬರ್ತೇನೆ ಮನೆಗೆ ಅಂತ. ಬಟ್ ಇನ್ನು 4 ವರ್ಷ ಇತ್ತು, ಎಂತ ಮಾಡ್ಲಿಕ್ಕಿಲ್ಲ.
ವೀರ ಯೋಧ ಅನೂಪ್ ಬೀಜಾಡಿಯವರು ನಮ್ಮ ಶಾಲೆಯ ವಿದ್ಯಾರ್ಥಿ ಅನ್ನೋದಕ್ಕೆ ತುಂಬ ಹೆಮ್ಮೆ ಆಗ್ತದೆ. ಇವತ್ತು ಅವರು ಟ್ರಕ್ ದುರಂತದಲ್ಲಿ ದುರಂತ ಅಂತ್ಯವನ್ನು ಕಂಡಿದ್ದು ತುಂಬ ದುಃಖಕರ ಸಂಗತಿಯಾಗಿದೆ. ಅವರು ಈ ಶಾಲೆಯಲ್ಲಿ 1ನೇ ತರಗತಿಯಿಂದ 7ನೇ ತರಗತಿಯವರೆಗೂ ಕಲಿತಿದ್ದಾರೆ. ಬಾಲ್ಯದಲ್ಲೇ ಅವರು ಆಟೋಟದಲ್ಲಾಗಲಿ ಕಲಿಕೆಯಲ್ಲಾಗಲಿ ತುಂಬ ಚುರುಕಿನ ವಿದ್ಯಾರ್ಥಿಯಾಗಿದ್ದರು. ಹಾಗೆಯೇ ಅವರು ಬಾಲ್ಯದಲ್ಲಿ ಅವರಿಗೆ ಸೇನೆಗೆ ಸೇರಬೇಕೆಂಬ ಒಂದು ಕನಸಿತ್ತು. ಅದರಂತೆ ಅವರು ಒಂದು 2008ರಲ್ಲಿ ಮುಂಬಯಿಯ ತಾಜ್ ಹೋಟೆಲ್ನಲ್ಲಿ ನಡೆದಂಥ ಉಗ್ರಗಾಮಿಗಳ ದಾಳಿಯನ್ನು ನೋಡಿ, ಅಲ್ಲಿ ಸೈನ್ಯಾಧಿಕಾರಿಗಳ ಒಂದು ಕರ್ತವ್ಯವನ್ನು ನೋಡಿ ಅದರಿಂದ ಪ್ರಭಾವಿತರಾದರು. ಅದರಂತೆ ಮುಂದಿನ ದಿನಗಳಲ್ಲಿ ತನ್ನ 18ನೇ ವಯಸ್ಸಿನಲ್ಲೇ ಸೇವೆಗೆ ಸೇರಿದರು. ನಂತರ 13 ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗೆ ಇಂದು ಈ ನಮ್ಮ ಶಾಲಾ ಆವರಣದಲ್ಲೇ, ಅಂದರೆ ಅವರು ಕಲಿತಂಥ ಶಾಲಾ ಆವರಣದಲ್ಲೇ ಅವರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿರುವುದು ನಮಗೆ ನೋವಿನಲ್ಲೂ ಕೂಡ ಹೆಮ್ಮೆ ಅನ್ನಿಸ್ತದೆ. ವೀರ ಯೋಧನ ಆ ದುರಂತ ಅಂತ್ಯ ಅನ್ನೋದು ದುಃಖಕರ ಸಂಗತಿಯಾಗಿದೆ. ಈ ಸಂದರ್ಭದಲ್ಲಿ ಅವರಿಗೂ ಅವರನ್ನು ಕಳೆದುಕೊಂಡಂಥ ಅವರ ಮನೆಯವರಿಗೂ ಅವರ ಕುಟುಂಬಸ್ಥರೆಲ್ಲರಿಗೂ ನೋವನ್ನು ಸಹಿಸಿಕೊಳ್ಳುವಂಥ ಶಕ್ತಿಯನ್ನು ಶ್ರೀ ದೇವರು ಕೊಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಭಾವಪೂರ್ಣವಾದ ನಮನವನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಭಾರತ್ ಮಾತೆ.
ಒಂದು ಬಡ ಕುಟುಂಬದಲ್ಲಿರುವ ವಿದ್ಯಾರ್ಥಿ ಇವತ್ತು ಮಿಲಿಟ್ರಿಗೆ ಹೋಗಿ ಹುತಾತ್ಮರಾಗಿರುವುದು ಭಾಳ ಒಂದು ದುಃಖದ ಸಂಗತಿ. ಮಾತ್ರವಲ್ಲದೆ ಭಾಳ ಕಷ್ಟದ ಜೀವನವನ್ನು ಸಾಗಿಸಿ ಇವತ್ತು ಹುತಾತ್ಮರಾಗಿದ್ದಾರೆ. ಮಾತ್ರವಲ್ಲ ಅಲ್ಲದೆ ಅವರು ನಮ್ಮ ಬಿಜಾಡಿ ಮೀನುಗಾರರ ಸಹಕಾರಿ ಸಂಘದ ಸದಸ್ಯರಾಗಿ ಅವರ ಸೋದರಿ ಅವರ ಮದುವೆ ಸಂದರ್ಭ ಹಾಗೂ ಅವರ ಮದುವೆ ಸಂದರ್ಭದಲ್ಲಿ ಕೂಡ ನಮ್ಮ ಸಂಸ್ಥೆಯಿಂದ ಸಾಲ ಸೌಲಭ್ಯ ಕೊಡೋದ್ರ ಜೊತೆಯಲ್ಲಿ ಬೆನ್ನು ತಟ್ಟುವಂಥ ಕೆಲಸ ನಮ್ಮ ಸಂಸ್ಥೆ ಮಾಡಿದೆ. ಈ ಒಂದು ದುಃಖವನ್ನು ಈ ಸಂದರ್ಭದಲ್ಲಿ ಸಹಿಸಿಕೊಳ್ಳುವಂಥ ಶಕ್ತಿ ಪರಮಾತ್ಮ ಆ ಕುಟುಂಬಕ್ಕೆ ನೀಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತಿದ್ದೇನೆ.
ತುಂಬ ಬೇಸರದ ಸಮಯವಾಗಿದೆ ಇದು. ಯಾಕಂತ ಹೇಳಿದರೆ ನಮ್ಮ ಊರಿನ ಒಂದು ಮಾಣಿಕ್ಯವನ್ನು ನಾವು ಕಳೆದುಕೊಂಡಿದ್ದೇವೆ. ಬಾಳಿ ಬದುಕಬೇಕಾದಂತಹ ಒಂದು ಜೀವ. ಆದರೆ ಹೆಮ್ಮೆ ಇದೆ, ಅವರು ಅವರ ಜೀವವನ್ನು ಪ್ರಾಣವನ್ನು ತ್ಯಾಗ ಮಾಡಿದ್ದು ಭಾರತಾಂಬೆಗೆ, ಭಾರತ ಮಾತೆಗೋಸ್ಕರ ಅಂತ ಹೇಳುವಾಗ ಖಂಡಿತವಾಗಿ ಹೆಮ್ಮೆ ಇದೆ. ನಮ್ಮ ಊರಿಗೆ ಮಾತ್ರ ಅಲ್ಲ, ನಮ್ಮ ಜಿಲ್ಲೆಗೆ ಮಾತ್ರ ಅಲ್ಲ, ನಮ್ಮ ರಾಜ್ಯಕ್ಕೆ ಕೂಡ ದೊಡ್ಡ ಹೆಮ್ಮೆಯ ವಿಷಯವಾಗಿದೆ ಅನೂಪ್ರವರ ಜೀವನ, ಆ ತ್ಯಾಗ ನಮ್ಮ ಊರಿನ ಎಲ್ಲ ಯುವಕರಿಗೂ ಕೂಡ ಸ್ಫೂರ್ತಿಯಾಗಿದೆ. ಖಂಡಿತವಾಗಿಯೂ ಕೂಡ ನಾವೆಲ್ಲರೂ ಕೂಡ ದೇಶ ಸೇವೆಯ ವಿಷಯದಲ್ಲಿ ಇನ್ನೂ ಕೂಡ ಮುಂದೆ ಬರುವವರಾಗಿರಬೇಕು. ಜಾತಿ, ಮತ, ಪಂಥ ಭೇದವಿಲ್ಲದೆ ಎಲ್ಲರೂ ಕೂಡ ಭಾರತಾಂಬೆಯ ಸೇವೆಗೋಸ್ಕರ ನಮ್ಮ ಜೀವವನ್ನು ಮುಡಿಪಾಡಲಿಕ್ಕೆ ತಯಾರಾಗಬೇಕು. ಅದಕ್ಕೆ ಒಂದು ನಿದರ್ಶನವಾಗಿದೆ ಅನೂಪನ ಒಂದು ಜೀವನ. ಅನೂಪನ ಒಂದು ಪಾರ್ಥಿವ ಶರೀರವನ್ನು ನೋಡಲು ಸಾವಿರಾರು ಮಂದಿ ಈ ಕುಂದಾಪುರ ತಾಲೂಕಲ್ಲ, ವಿವಿಧ ಕಡೆಗಳಿಂದ ಜಾತಿ ಮತ ಭೇದವಿಲ್ಲದೆ ವಿವಿಧ ಧರ್ಮದ ಧರ್ಮಗುರುಗಳು, ಅದೇ ರೀತಿ ಧಾರ್ಮಿಕ ಮುಖಂಡರು, ರಾಜಕೀಯದವರು ಎಲ್ಲರೂ ಕೂಡ ಬಂದು ಇಲ್ಲಿ ಸೇರಿದ್ದು ಅನೂಪಿಗೋಸ್ಕರವಾಗಿದೆ. ಅನೂಪ್ ಮಾಡಿದ ಜೀವನ ಅಂತ ಹೇಳಿದರೆ ಇಲ್ಲಿ ಅನೂಪನ ಜೀವ ಹೋಗಿದ್ದು ಯಾವುದೋ ಒಂದು ಕೋಮುಗಲಭೆ ಅಥವಾ ಜಾತಿವಾದ ಭೀತಿವಾದದಿಂದಲ್ಲ, ಅಥವಾ ಬೇರೆ ರಾಜಕೀಯ ಪಿತೂರಿಯಿಂದಲ್ಲ, ಅಥವಾ ಬೇರೆ ಯಾವುದೇ ಒಂದು ವಿಷಯದಲ್ಲ. ಆದರೆ ಆ ಜೀವ ಕೊಟ್ಟಿದ್ದು ಭಾರತಾಂಬೆಗೋಸ್ಕರ, ಭಾರತ ತಾಯಿಗೋಸ್ಕರ. ಖಂಡಿತವಾಗಿಯೂ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಆ ದೇವರು ಕರುಣಿಸಲಿ. ಅದೇ ರೀತಿ ಅವರ ಕುಟುಂಬಕ್ಕೆ ಎಲ್ಲವನ್ನ ಸಹಿಸುವಂತಹ ಒಂದು ದೊಡ್ಡ ಕ್ಷಮೆಯನ್ನು ದೇವರು ನೀಡಲಿ ಎಂಬ ಮಾತನ್ನು ನಾನು ಸಾರ್ವಜನಿಕರ ಪರವಾಗಿ, ಅದೇ ರೀತಿ ನಮ್ಮ ಹಲವಲ್ಲಿ ಖುದ್ರಿಯಾ ಜುಮಾ ಮಸ್ಜಿದ್ ಅದರ ಆಡಳಿತ ಸಮಿತಿಯ ಅವರ ಬಾಂಧವರ ಪರವಾಗಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.
ಒಬ್ಬ ಒಳ್ಳೆಯ ವೇದನ ನಾವು ಕಳ್ಕೊಂಡಿದ್ದೇವೆ. ಈ ಊರಿಗೆ ತುಂಬ ನಷ್ಟ ಆಗಿದೆ ಇವರಿಂದ. ಇಂಥ ಒಂದು ಆಕ್ಸಿಡೆಂಟ್ ಆಗಬಾರ್ದಿತ್ತು, ಆಗಿ ಹೋಯಿತು.
ಎಲ್ಲರೂ ಸಹ ದಯಮಾಡಿ ಎಲ್ಲರೂ ಸಹ ನೇರವಾಗಿ ಕಡಲ ತೀರಕ್ಕೆ ಹೋಗಬೇಕು.
ಹಾಗೂ ಮೊನ್ನೆ ಅಷ್ಟೇ ಅವರು ಊರಿಗೆ ಬಂದು ಹೋಗಿದ್ದಾರೆ. 2-3 ದಿನದಲ್ಲಿ ಇಂಥ ಒಂದು ಆಕ್ಸಿಡೆಂಟ್ ಆಗಿದೆ.
ನಮ್ಮ ಜೊತೆ ನಮ್ಮ ಜಿಲ್ಲಾಡಳಿತ, ತಾಲೂಕು ಆಡಳಿತ ನಮ್ಮ ಜೊತೆ ಇದೆ.
ಅದರ ಬಗ್ಗೆ ತುಂಬ ನಮಗೆ ನೋವಿದೆ. ಮುಂದಿನ ದಿನಗಳಲ್ಲಿ ಈ ಊರಿನಲ್ಲಿ ಇನ್ನೂ ಹೆಚ್ಚು ಯೋಧರು ಹುಟ್ಟಿ ದೇಶ ಸೇವೆ ಮಾಡುವಂಥ ಅವಕಾಶ ಆಗಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಗೌರವಾನ್ವಿತ ಸಹಾಯಕ ಆಯುಕ್ತರಾದಂಥ ಮಹೇಶ್ ಸರ್, ಸಂಸದರಾದಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರು ನಿನ್ನೆ ರಾತ್ರಿ 2:30ರಿಂದ ನಮ್ಮೊಂದಿಗಿದ್ದಾರೆ.
ಅನೂಪ್ ನನ್ನ ಹತ್ತಿರದ ಸಂಬಂಧ, ನನ್ನ ಮನೆ ಪಕ್ಕದವನು ಸಹ. ಸಣ್ಣ ಪ್ರಾಯದಲ್ಲೇ ಅವನಿಗೆ ಸೈನ್ಯಕ್ಕೆ ಸೇರಬೇಕು ಅನ್ನೋ ತುಂಬ ಆಸೆ ಇತ್ತು. ಅದರಂತೆ ಅವನು NCC ಇದಕ್ಕೆ ಹೋದಾಗ ಅಲ್ಲಿಗೆ ಸೈನ್ಯಕ್ಕೆ ನೇರ ಸೆಲೆಕ್ಟ್ ಆಗ್ತಾರೆ.
ಆದಷ್ಟು ಬೇಗನೆ ಅಂತಿಮ ದರ್ಶನವನ್ನ ಪೂರೈಸಿಕೊಳ್ಬೇಕು.
13 ವರ್ಷ ಸೈನ್ಯದಲ್ಲಿ ಕೆಲಸ ಮಾಡಿದ್ದಾನೆ.
ನೇರವಾಗಿ ನಾವು ಎಲ್ಲರೂ ಸಹ ಬೀಚಕ್ಕೆ ಬರಬೇಕು, ಕಡಲ ತೀರಕ್ಕೆ ಬರಬೇಕು.
ಅವಿಭಕ್ತ ಕುಟುಂಬ ಅವರದ್ದು, ಬಡತನ ಇದ್ದರೂ ಪ್ರೀತಿ ವಿಶ್ವಾಸದ ಇರ್ತಕ್ಕಂಥ ಕುಟುಂಬ. ಅವನು ಸ್ಕೂಲಿಗೆ ಹೋಗಲಿ ತುಂಬ ಧೈರ್ಯವಂತ.
ಎಲ್ಲರೂ ಸಹ ಕಡಲ ತೀರಕ್ಕೆ ನಿಮ್ಮನ್ನ ಆಹ್ವಾನಿಸಿದ್ದೇವೆ.
ಅದೇ ರೀತಿ ಸೈನ್ಯಕ್ಕೆ ಸೇರಿದ ಮೇಲೆ ಮೊನ್ನೆ 20 ದಿವಸ ರಜೆಗೆ ಬಂದಿದ್ದಾನೆ.
ಎರಡು ಸರ್ ಮಿಲಿಟರಿ
13 ವರ್ಷ ಸೇವೆಯಾಗ ಮಧ್ಯೆ ವರ್ಷಕ್ಕೆ 2 ಸರಿ ಬರ್ತಾಯಿದ್ದೆ. ಅದೇ ರೀತಿ ಮೊನ್ನೆ ನಮ್ಮದು ಕೋಟೇಶ್ವರ ಜಾತ್ರೆಗೆ ಬಂದಿದ್ದು, ಬಂದು ನನಗೂ ಸಿಕ್ಕಿದ್ರು. ನನಗೆ ಸಿಕ್ಕಿ, ಅಶೋಕಣ್ಣ ಬರುಸತಿ ಬರುತ್ತೆ, ನಿಮ್ಗೆ ಒಳ್ಳೆ ಗಿಫ್ಟ್ ತಗೊಂಡು ಬರ್ತೀನಿ ಅಂದರೆ.
ನೋಡಿ, ಇಲ್ಲಿ ಪೊಲೀಸ್ ತಂಡ ಮತ್ತು ಸೈನಿಕರು ಮಿಲಿಟರಿ ಟೀಮ್ ಮಾತ್ರ ಒಳಬರ್ದಿರ್ತದೆ, ಉಳಿದವರೆಲ್ಲರೂ ಸಹ ಹೊರಬರ್ಬೋದು.
ಆ ಮಾತನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ಏನಕ್ಕಂತ ಹೇಳಿದ್ರೆ ಅವನಿಗೆ ಆ ಸೈನ್ಯಕ್ಕೆ ಸೇರೋದು ಏನು ಖುಷಿ ಇತ್ತು, ಅದೇ ರೀತಿ ನಾನು ಸನ್ಮಾನ ಮಾಡಿದ್ದೇನೆ ಬಿಲ್ಲವ ಸಮಾಜ ಸೇವಾ ಸಂಘದಲ್ಲಿ ಮತ್ತು ಊರಿನ ಎಲ್ಲ ಸ್ಥಳೀಯ ಸಂಘ ಸಂಸ್ಥೆಗಳು ಅವನಿಗೆ ಸನ್ಮಾನ ಮಾಡಿದರು.
ಬೇಗ ಶ್ರೀಧರ್ ಎಲ್ಲ ಕಳಿಸಿ, ಖಾಲಿ ಮಾಡಿ ಎಲ್ಲ ಹೊರಗಡೆ ಕಳಿಸಿ ಪೂರ್ತಿ.
ಅವಾಗ ಎಲ್ಲರಿಗೆ ಹೇಳ್ತಿರೋದು ಅದೇ, ಅವನು ಸೈನ್ಯಕ್ಕೆ ಸೇರಿ ನೀವು ಅಂದರೆ ನಮ್ಮದು ಈ ಕರಾವಳಿ ಭಾಗದ ಮಂದಿ ಸೈನ್ಯಕ್ಕೆ ಸೇರೋದು ಕಮ್ಮಿ, ಅಂಥದ್ರಲ್ಲಿ ಅವನು ಸೇರಿದ್ದಾನೆ. ಎಲ್ಲ ಮಕ್ಕಳಿಗೆ ಅವನು ಪ್ರೇರಣೆ ಆಗಿದ್ದ ಮುಂದಿನ ಯುವ ಜನತೆಗೆ. ಅವರೆಲ್ಲರಿಗೂ ಅವನು ಭಾಷಣದಲ್ಲಿ ಹೇಳೋದು, ನೀವು ಸೈನ್ಯಕ್ಕೆ ಸೇರಿ ಅದರ ಸಿಗ್ತಕ್ಕಂಥ ಖುಷಿ, ದೇಶ ಸೇವೆ ಮಾಡ್ತಕ್ಕಂಥ ಖುಷಿ ಬೇರೆ ಯಾವುದ್ರಲ್ಲೂ ಸಿಕ್ಕೋದಿಲ್ಲ ಅಂತೇಳಿ.
ಸರ್ ಪ್ರದೀಪ್ ಸರ್, ಪ್ರದೀಪ್ ಅವರೆಲ್ಲ ಕೆಳಗೆ ಅಲ್ಲಿ ವೇಟ್ ಇಲ್ಲ.
13 ವರ್ಷ ಸರ್ವಿಸ್ ಮಾಡಿದ್ದಾರೆ. ಸರ್ಕಾರ ಅವರಿಗೆ ಗೊತ್ತು ಏನು ಸರ್ವಿಸ್ ಮಾಡಿದಾನಂತ. ಅವ್ನು ದೇಶಕ್ಕೋಸ್ಕರ ತುಂಬ ಹೋರಾಡಿದ್ದಾನೆ. ಅದಕ್ಕೋಸ್ಕರ ಇಲ್ಲಿ ನಮ್ಮ ಅಧಿಕಾರಿಗಳಿಂದ ಮಾತಾಡಿಸಿ ಏನಾದ್ರು ಸರ್ಕಾರದಿಂದ ಅವ್ರಿಗೆ ಏನಾದ್ರು ಕೊಡಿಸ್ಬೇಕು. ಯಾಕಂದ್ರೆ ಆಲ್ರೆಡಿ ಅವನು ಜಮೀನು ತಗೊಂಡಿದ್ದಾನೆ, ಅದರಲ್ಲಿ ಮನೆ ಕಟ್ಟಬೇಕಂತ ಜಮೀನು ತಗೊಂಡಿದ್ದಾನೆ, ಅವನಿಗೆ ಕಟ್ಟಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಅದಕ್ಕೋಸ್ಕರ ಸುಮಾರು ಹೋರಾಡಿ ಇನ್ನೊಂದು 4 ವರ್ಷ ಸರ್ವಿಸ್ ಮಾಡಿ ಅದನ್ನು ಮನೆ ಕಟ್ಟಬೇಕಂತ ಪ್ರಯತ್ನದಲ್ಲಿದ್ದ. ಸದ್ಯ ಅವನಿಗೆ ಅದು ಆಗಿಲ್ಲ. ದೇವರು ವಿಧಿ ಅವನ್ನ ತಗೊಂಡ್ಬಿಟ್ಟಿದೆ. ತಾಯಿ ಒಬ್ಬಳೇ ಇರೋದು, ಹೆಂಡ್ತಿಗೆ ಅವನ ಕಡೆಯಿಂದ ಏನಾದ್ರು ಹೆಂಡ್ತಿಗೆ ಏನಾದ್ರು ಗೌರವ ಸರ್ಕಾರದ ಪ್ರಕಾರ ಅವ್ರ ಹೆಂಡ್ತಿಗೆ ಏನಾದ್ರು ಒಂದು ಕೆಲಸ ಕೊಡಿಸೋ ಸರ್ಕಾರ ಏನಾದ್ರು ವ್ಯವಸ್ಥೆ ಮಾಡಬೇಕನ್ನೋದು ನಮ್ಮದು ಇದು.
ಆದಷ್ಟು ಬೇಗ ಅದನ್ನ ಕ್ಲೋಸ್ ಮಾಡಿ, ಆದಷ್ಟು ಬೇಗ.
ಭಾಳ ವರ್ಷದಿಂದ ಅವ ವಿದ್ಯಾಭ್ಯಾಸನ ಕಲಿತು ಭಾಳ ಕಷ್ಟದಿಂದ ಮೇಲೆ ಬಂದಿದ್ದಾನೆ.
ಕೊನೆಯದಾಗಿ ಯಾರು ನಿಂತಿದ್ರೆ
ಒಂದು ಸಮಯದಲ್ಲಿ ಇಲ್ಲಿ ಕರಾವಳಿ ಭಾಗದಲ್ಲಿ ಮಿಲ್ಟ್ರಿ ಸೈನ್ಯ ಬಂದವಾಗ ಅವನಿಗೆ ಒಂದು ಮಿಲ್ಟ್ರಿಗೆ ಸೇರಬೇಕನ್ನೋದೊಂದು ಕುತೂಹಲ ಇದ್ದಿತ್ತು.
ಓಕೆ, ನಮ್ಮ ಬನ್ನಿ,
ಆದರೆ ಹೆಮ್ಮೆಯಿಂದ ನಮ್ಮ ಹುಡುಗ ಕರಾವಳಿ ಭಾಗದಿಂದ ಬಂದವ ಹುಡುಗ ಎಂಬುದು ಈ ಮಿಲ್ಟ್ರಿಗಾಗಿ ಮಂಗಳೂರು ಭಾಗಕ್ಕೆ ಹೋಗಿ ಅಲ್ಲಿ ಟ್ರೈನಿಂಗ್ ತಗೊಂಡು ಬೆಳಗಾವಿಗೆ ಹೋಗಿ ಅಲ್ಲಿ ಕೂಡ ಅವ ಭಾಳ ಕಷ್ಟಪಟ್ಟು 9 ತಿಂಗಳು ಅಲ್ಲೂ ಕಾಲ ಕಳೆದಿದ್ದಾನೆ.
ಎಲ್ಲ ಹೊರಗೆ ಹೋಗಿ ಪ್ಲೀಸ್, ಎಲ್ಲ ಹೋಗಿ.
ಆದರೆ ಕಷ್ಟಪಟ್ಟು ಮಿಲ್ಟ್ರಿಗೆ ವೇದನಾಗಿ ಸೇರಿದ್ದಾನೆ. ಅದನ್ನು ದೇವರು ಉಳಿಸಲಿಲ್ಲ. ಇನ್ನೂ 4 ವರ್ಷ ಸರ್ವೀಸ್ ಇದೆ, 13 ವರ್ಷ ಆಗಿದೆ. 11ನೇ ಇಸ್ವಿಗೆ ಸೇರಿದವ ಅವ 1911.
ಎರಡನೇ
ಹೆಮ್ಮೆಯ ಹುಡುಗ, ನಾವೆಲ್ಲ ನೋಡಿದ್ದೆವು, ನಮ್ಮ ಮನೆಯ ಪಕ್ಕದವನು ಅವನು. ಮೊನ್ನೆ ಸಮೇತವಾಗಿ ಅವ ಹೋಗಲಿಕ್ಕೆ ಮುಂಚಿತವಾಗಿ ಅವನ ಮಗಿನ ಇಟ್ಕೊಂಡು ರೋಡಲ್ಲಿ ಆಡಿಸ್ತಾ ಇದ್ದ, ನಾವು ನೋಡಿದ್ದೇವೆ. ಶನಿವಾರ ದಿವಸ ಹೊರಟಿದ್ದಾನೆ. ಹೊರಟಿದ್ದವನಿಗೆ ಮಂಗಳವಾರ ದಿವಸ ಈ ರೀತಿ ಆಗಿದೆ, ಅನಾಹುತ ಆಗಿದೆ. ಆದರೆ ನಮಗೆಲ್ಲ ಭಾರಿ ಕಷ್ಟ. ಒಂದು ಅನುಭವದ ಹುಡುಗ ಅಂದರು ನಾನು 80 ವರ್ಷ ನನಗೆ, ಅಂದರೆ ಸಣ್ಣ ಹುಡುಗನಿಂದ ನಮ್ಮ ಜೊತೆಗೆ ಇದ್ದವ, ನಮ್ಮ ಪಕ್ಕದ ಮನೆಯವನೇ.
ದಯವಿಟ್ಟು ಬ್ಯಾರಿಯರ್ನ ಹೊರಭಾಗದಲ್ಲಿರುವಂತಹ ಎಲ್ಲ ಸಾರ್ವಜನಿಕ ಬಂಧುಗಳು ತಕ್ಷಣ ಹೊರಗೆ ಬರಬಹುದು.
ಆದರೂ ಕೂಡ ನಮಗೊಂದು ಹೆಮ್ಮೆ ಇದ್ದಿತ್ತು. ಬೀಜಾಡಿ ಗ್ರಾಮದಲ್ಲಿ ಅಂದರೆ ಹೋಗಿದ್ದಾರೆ, ನಮ್ಮ ಸುಮತಿ ಮಗವರೆಲ್ಲ ಹೋಗಿದ್ದಾರೆ, ಹೋಗಿ ಅವರು ರಿಟರ್ನ್ ಪಡೆದಿದ್ದಾರೆ, ಅವರು ಇದೇ ಪಡೆದಿದ್ದಾರೆ.
ಸೇನೆ ಮತ್ತು ಪೊಲೀಸ್ ಇಲಾಖೆ ಪ್ರಮುಖರು ಮಾತ್ರ ಇಲ್ಲಿದ್ದಾರೆ. ಅವರನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಸಹ ಹೊರಭಾಗಕ್ಕೆ
ಈಗ ಅವರೇನಂತೇಳಿದ್ರೆ ಪೆನ್ಷನ್ ಎಲ್ಲ ಪಡೆದಿದ್ದಾರೆ, ರಿಟರ್ನ್ ಆಗಿದ್ದಾರೆ.
ಸೇನೆ, ಪೊಲೀಸ್ ಇಲಾಖೆ ಗೌರವಾನ್ವಿತ
ಆದರೆ ಇವನಿಗೆ ಅರ್ಧ ಭಾಗದಲ್ಲೇ ಸ್ವಲ್ಪ 4 ವರ್ಷ ಇತ್ತೀಚೆಗೆ ಅವನಿಗೆ ಅವ ಈ ರೀತಿ ಅವನಿಗೆ ದೇವರು ಅನಾಹುತ ಮಾಡಿದ್ದಾನೆ.
ಗೌರವವನ್ನ ತಕ್ಷಣವಾಗಿ ಬನ್ನಿ ಸರ್, ಬೇಗ.
ನಾವೆಲ್ಲ ಒಡನಾಡಿಗಳೆಲ್ಲ ಒಂದೇ ಒಟ್ಟಾರೆ ಓಡಾಡಿದವರು. ಇಲ್ಲಿ ಇಳಿ ವಯಸ್ಸಿನಲ್ಲೇ ಅವ ಅಂದ್ರೆ ಒಂದು ಕನಸು ಕಂಡಿದ್ದ, ಅವ ಸೈನಿಕನಾಗಬೇಕನ್ನೋಂಥ ಒಂದು ಕನಸಿದ್ದಿತ್ತು.
ನಮ್ಮ ಜೊತೆ ಕೋಟೇಶ್ವರ ಗ್ರಾಮ ಪಂಚಾಯತ್ನ PDO Dinesh Naik ಅವರಿದ್ದಾರೆ.
ಆ ಕನಸನ್ನು ಸಂಕಲ್ಪ ಮಾಡ್ಕೊಂಡು ಹೋದ.
ಅದೇ ರೀತಿ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಲೋಕೇಶ್ ಅಂಕಕಟ್ಟೆ ನಮ್ಮ ಜೊತೆ ಇದ್ದಾರೆ.
ಹೋಗಿ ಇಳಿ ವಯಸ್ಸಲ್ಲಿ ಒಂದು ಸೇನೆ ವೃತ್ತಿಯಲ್ಲಿ ತಾಯಿ ಭಾರತಾಂಬೆ ಒಂದು ಸೇವೆಯನ್ನು ಮಾಡಿದ್ದಾನೆ. ಅದೇ ರೀತಿಯಲ್ಲಿ ಮಾಡಿ ತನ್ನ ಸತತ 13 ವರ್ಷ ತನ್ನ ಸೇವೆಯನ್ನು ಮಾಡ್ದ.
ಅಂತಿಮ ದರ್ಶನಕ್ಕಾಗಿ
ಮೊನ್ನೆ ತಾನೇ ಕೋಟೇಶ್ವರದ ಕುಡಿ ಹಬ್ಬಕ್ಕೆ ಬಂದಿದ್ದ. ಬಂದು ಮಗುವಿನ ಬರ್ಡೇ ಅವು ಇವೆಲ್ಲವನ್ನು ಮಾಡಿ ನಮ್ಮೆಲ್ಲ ಸಿಕ್ಕಿದ್ದ. ನಮ್ಮಲ್ಲಿ ಇಲ್ಲಿ ನಾವೆಲ್ಲ ಫ್ರೆಂಡ್ ಸರ್ಕಲೆಲ್ಲ ಒಂದೇ, ಗೆಳೆಯರ ಬಳಗ ಅವರೆಲ್ಲ ಸೇರ್ಕೊಂಡು ನಾವೆಲ್ಲ ಇಲ್ಲೇ ಇರ್ತೀವಿ. ನಮ್ಮ ಜೊತೆ ಒಂದು ಮಾತಾಡ್ಕೊಂಡು ಹೋಗಿದ್ದ.
ದಯಮಾಡಿ ಎಲ್ಲ ಸಾರ್ವಜನಿಕ ಬಂಧುಗಳು ಹೊರಭಾಗಕ್ಕೆ ಬರಬೇಕು.
ನಾವು ಈ ಕ್ಷಣ ಬರುತ್ತೆ ಅಂತೇಳಿ ನಿಜವಾಗೂ ಅಂದ್ಕೊಂಡಿರಲಿಲ್ಲ. ಆದರೂ ತುಂಬ ನೋವು ದುಃಖದ.
ಮಿಲಿಟರಿ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಪ್ರಮುಖರು ನಮ್ಮೊಂದಿಗಿದ್ದಾರೆ ಇಲ್ಲಿ.
ಆದರೆ ನಾವು ಒಂದು ಯೋಧನ ಕಳ್ಕೊಂಡಿದ್ದೇವೆ.
ಉಳಿದವರೆಲ್ಲರೂ ಸಹ ಕಡಲ ತೀರಕ್ಕೆ ಸಾಗಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ.
ತುಂಬ ನಮಗೊಂದೇ ಅಲ್ಲದೆ ಇಡೀ ಈ ಒಂದು ಬೀಜಾಡಿ ಪರಿಸರ ಅನ್ನುವಂಥ ಊರಿಗೆ ತುಂಬ ನೋವು ಉಂಟು ಮಾಡಿದೆ. ಆದರೂ ಆ ಅಗಲಿದ ಆ ವೀರ ಯೋಧನಿಗೆ ಕೋಟಿ ಕೋಟಿ ನಮನವನ್ನು ನಮ್ಮೆಲ್ಲರ ಪರವಾಗಿ ಸಲ್ಲಿಸ್ತೇವೆ.